Good evening friends, ಬುಧವಾರದ ಸಾಯಂಕಾಲದ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಈಗಲೂ ಕೂಡ ನಾವು ದಿನಾಲೂ ಉಪಯೋಗಿಸುವ ಬಳಸುವ ಶಬ್ದಗಳನ್ನ ನೋಡೋಣ. ಶಬ್ದಗಳು ಇಂಗ್ಲೀಷಲ್ಲಿವೆ, ಹಾಗೆ ಅವುಗಳ ಕನ್ನಡದಲ್ಲಿ ಅರ್ಥಗಳನ್ನು ತಿಳ್ಕೊಳ್ಳೋಣ. ಈಗ ಮೊದಲನೇ word two eight three five cradle ಅನ್ಬೇಕು. ಸ್ಪೆಲ್ಲಿಂಗ್ ಆಯ್ತು ನೋಡಿ, C R A D L E cradle ಅಂದರೆ ತೊಟ್ಟಿಲು ಅಂತಾಗುತ್ತೆ. ಮಗುವನ್ನು ಮಲಗಿಸೋದು ಕ್ರಾಡಲಲ್ಲಿ ಅಂತ ಹೇಳ್ಬೋದು. Two eight three six corn, C O R N ಅಂದರೆ ಕಾರ್ನ್ ಅಂದರೆ ಕಾಳು ಅಂತಾಗುತ್ತೆ. C O R N S corns ಅನ್ಬೇಕು. ಪ್ಲೂರಲ್ ಇದು, ಬಹುವಚನ ಇದು, ಇದಕ್ಕೆ ಕಾಳುಗಳು ಅಂತ ಆಗುತ್ತಾರೆ. ಅದರ spelling C O R N S ಆಗುತ್ತೆ. ನಂತರ two eight three eight assembly spelling ಅಂತ ನೋಡಿ, A double S E M B L Y ಎಂಬ ಅಸೆಂಬ್ಲಿ ಅಂದರೆ ಕಾನೂನು ಮಂಡಳಿ ಅಂತ ಆಗುತ್ತೆ. Two eight three nine parliament spelling ಅಂತ ನೋಡಿ, P A R L I A M E N T parliament ಅಂದರೆ ಕೇಂದ್ರ ಸರ್ಕಾರದ ಮಂಡಳಿ ಅಂತ ಆಗುತ್ತೆ. ಪಾರ್ಲಿಮೆಂಟ್ ಇರೋದು ನಮ್ಮ ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿದೆ. ನಂತರ ಬರುವಂಥ ಶಬ್ದ mob, M O B mob ಅಂದರೆ ಜನಸಮುದಾಯ. ಇದು ಇರೋದು ನಂಬರು ಟೂ ಏಯ್ಟ್ ಫೋರ್ ಜೀರೋಲ್ಲಿದೆ. ಹಾಗೆ ಟೂ ಏಯ್ಟ್ ಫೋರ್ ಒನ್ನಲ್ಲಿ ಡಿಸ್ಟ್ರಿಬ್ಯೂಷನ್ ಅಂದರೆ ಹಂಚಿಕೆ. ಸ್ಪೆಲ್ಲಿಂಗ್ ನೋಡಿ, D I S T R I B U T I O N distribution ಅಂದರೆ ಹಂಚಿಕೆ ಅಂತ ಆಗುತ್ತೆ. Two eight four two indefinite ಇಲ್ಲಿ ಹೇಳ್ತಾ ನೋಡಿ, I N ಇನ್ನು D E F I N I T E indefinite ಅಂತ ಹೇಳಿದಾಗ ಅನಿಶ್ಚಿತತೆ ಅಥವಾ ಅನಿಶ್ಚಿತ ಅಂತ ಆಗುತ್ತೆ. Two eight four three either E I T H E R either ಅಂದರೆ ಎರಡು ಕಡೆ ಅಂತ ಆಗುತ್ತೆ ಅಥವಾ ಎರಡು ಅಂತ ಆಗುತ್ತೆ. Two eight double four neither N E I T H E R neither ಅಂದರೆ ಎರಡೂ ಅಲ್ಲ, ಎರಡು ಇಲ್ಲ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿವರೆಗೂ ನಾನು ಎರಡು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ಇಂಗ್ಲೀಷ್ ಶಬ್ದಗಳು, ಅವುಗಳ ಸ್ಪೆಲ್ಲಿಂಗ್ಗಳು, ಹಾಗೆ ಅವು ಅವುಗಳ ಉಚ್ಚಾರಣೆಗಳು ಹೇಳಿದ್ದೀನಿ. ಹಾಗೆ ಕೊನೆಗೆ ಅವುಗಳ ಅರ್ಥವನ್ನು ಹೇಳಿದ್ದೀನಿ. ನೋಡ್ತಾ ಇರೋ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಕೊನೆಗೆ ಅವುಗಳ ಅರ್ಥಗಳನ್ನು ಕೂಡ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ. ಅಂದರೆ ನಿಮಗೆ ಪೂರ್ತಿಯಾಗಿ ತಿಳ್ಕೊತೀರ, ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಲಾಸ್ಟ್ ಮಾಡಿ. Thank you, bye, take care, see you soon.